Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನೀವೆಲ್ಲ ತಮ್ನೇಲಲ್ಲಿ ನೋಡಿರೋ ಹಾಗೆ ನಾನು ಕಿಚನಿಗೆ ಒಂದು ಆರು ಪ್ರಾಡಕ್ಟ್ನ ತರಿಸಿದ್ದೀನಿ. ಸೊ ಆರು ಪ್ರಾಡಕ್ಟ್ನ ಯೂಸಸ್ ಏನು, ಅದ್ರ ಪ್ರೈಸ್ ಏನು, ಅದ್ರ ರೇಟಿಂಗ್ಸ್ ಏನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಆರು ಐಟಮ್ಸ್ನ ನೀವು ಮಸ್ಟ್ ಬೈ ಮಾಡಲೇಬೇಕು ಅಂತ ಹೇಳ್ತೀನಿ. ಯಾಕಂದರೆ ಇದು ಆರು ಐಟಮ್ಸ್ಗಳು ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿದೆ. ಸೊ ಕಿಚನಲ್ಲಿ ಇದು ಇರಲೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ನೋಡೋಣ ಯಾವ್ಯಾವ ಪ್ರಾಡಕ್ಟು, ಅದರ ಡೀಟೇಲ್ಸ್ ಕಂಪ್ಲೀಟಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋಕ್ಕೆ ಹೋಗೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತೀರೋ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದಾಗಿ ಪ್ರಾಡಕ್ಟ್ನ ರಿವ್ಯೂ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಇಲ್ಲಿ ಟ್ರೈ ತರಿಸಿದ್ದೀನಿ. ಸೊ ಇದು ವೈಟ್ ಕಲರ್ ಇಲ್ಲಿದೆ, ಒನ್ ಫಿಫ್ಟೀನ್ ರುಪೀಸ್ ಇದು. ಇದು ರೇಟಿಂಗ್ಸ್ ಬಂದು ಫೋರ್ ಪಾಯಿಂಟ್ ಒನ್ ಇದೆ ಮೀಶೋದಲ್ಲಿ, ನೀವು ಚೆಕ್ ಮಾಡ್ಬೋದು. ಇದು plastic material, three sixty degree rotate ಆಗುತ್ತೆ. ಸೊ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಎರಡು ಕಲರ್ ಆಪ್ಷನ್ ಇದೆ ಮೀಶೋದಲ್ಲಿ, ವೈಟ್ ಒಂದು ಬ್ಲ್ಯಾಕ್ ಇದೆ. ನಮ್ಮ ಕಿಚನಿಗೆ ಬ್ಲ್ಯಾಕ್ ಬೇಡ ಅಂದು ನಾನು ವೈಟ್ ತರಿಸಿದ್ದೀನಿ. ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದು fully plastic, three sixty rotate ಆಗುತ್ತೆ. ನಿಮಗೆ ವಾಶ್ ಮಾಡೋಕ್ಕೂ ತುಂಬ ಯೂಸ್ಫುಲ್ ಆಗುತ್ತೆ. ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಈಗ ಸ್ಟೇಷನರಿ ಐಟಮ್ಸ್, ಪೆನ್ನು ಅದು ಇದು ಎಲ್ಲ ಇಟ್ಟಿರ್ತೀವಲ್ಲ, ಸೊ ಇದರಲ್ಲಿ ಟ್ರೇ ಥರ ಇಟ್ಟರೆ ಎಲಿಗೆಂಟಾಗಿ ಕಾಣುತ್ತೆ. ಆಮೇಲೆ ಏನಾದರೂ ಬ್ಯೂಟಿ ಪ್ರಾಡಕ್ಟ್ಸ್ಗಳು ಇದ್ದರೆ ಅದನ್ನು ಸಹ ಇದರಲ್ಲೇ ಎತ್ತಿಡ್ಬೋದು. ಸೊ ಕಿಚನಲ್ಲೂ ಇದನ್ನು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಇದು ಮಸ್ಟ್ ಬೈ ಅಂತಲೇ ಹೇಳ್ತೀನಿ. One not fifteen ರುಪ್ ಒನ್ ಫಿಫ್ಟೀನ್ ರುಪೀಸಿಗೆ ಇದು ವರ್ತ್ it ಅಂತ ಹೇಳ್ಬೋದು. ಸೊ ಚೆಕ್ ಮಾಡಿ ನಿಮಗೂ ಇಷ್ಟ ಆದರೆ. ಆ್ಯಂಡ್ ಎರಡನೇ ಪ್ರಾಡಕ್ಟ್ ಬಂದು, ಯೂಶ್ವಲಿ ಈ ಪ್ರಾಡಕ್ಟ್ ತುಂಬ ಜನ ಮನೇಲಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಆಯಿಲ್ ಡಿಸ್ಪೆನ್ಸರ್. ಇದು ಒನ್ ಲೀಟರ್ದು. ಸೊ ತುಂಬಾ ಚೆನ್ನಾಗಿದೆ. ತುಂಬ ದಿನದಿಂದ ಅಂತಿದ್ದೆ ತರಿಸ್ಕೋಬೇಕು ಅಂತ. ಇದ್ರ ರೇಟಿಂಗ್ಸ್ ಬಂದು ಫೋರ್ ಪಾಯಿಂಟ್ ಟೂ ಇದೆ ಮೀಶೋದಲ್ಲಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ನೈಂಟಿ ರುಪೀಸ್ ಆಗುತ್ತೆ. ಸೊ ಇದು ಪ್ಲಾಸ್ಟಿಕಲ್ಲೂ ಸಿಗುತ್ತೆ ನಿಮಗೆ, ಗ್ಲಾಸಲ್ಲಿ ಸಿ ಕೂಡ ಸಿಗುತ್ತೆ. ಸೊ ನನಗೆ ಪ್ಲಾಸ್ಟಿಕಲ್ಲಿ ಇರಲಿ, ಗ್ಲಾಸ್ ಒಂದ್ಸಲ ಬಿಟ್ ಬಿಟ್ಟರೆ ಹೊಡೆದೋಗ್ಬಿಡುತ್ತೆ, ಮತ್ತೆ ಯೂಸಿಗೆ ಬರಲ್ಲ ಅಂತಂದರೆ ನಾನು ಪ್ಲಾಸ್ಟಿಕಲ್ಲಿ ತೊಗೊಂಡಿದ್ದೀನಿ. ಆ್ಯಂಡ್ ಪ್ಲಾಸ್ಟಿಕಲ್ಲಿ ತೊಗೊಂಡಿದ್ದೀನಿ ಅನ್ನೋದಕ್ಕೆ ಇದು ತುಂಬ ತೆಳ್ಳು ಇಲ್ಲ, ಪ್ಲಾಸ್ಟಿಕ್ಕು ಸ್ವಲ್ಪ ಗಟ್ಟಿ ಇದೆ. ಸೊ ಇಲ್ಲಿ ಪ್ರೆಸ್ ಮಾಡಿದರೆ ನೀವು ನೋಡ್ಬೋದು ತುಂಬಾ ಗಟ್ಟಿ ಇದೆ. ಸೊ ಇದು ಸಹ ವರ್ತ್ it ಅಂತಲೇ ಹೇಳ್ಬೋದು ನೈಂಟಿ ರುಪೀಸಿಗೆ. ಸೊ ಈ ಥರ ಮೇಲ್ಗಡೆ ಕ್ಯಾಪ್ ಕೊಟ್ಟಿದ್ದಾರೆ. ಸೊ ತುಂಬಾ ವರ್ತ್ ಇದೆ. ಸೊ ನೀವು ಕೂಡ ಇದನ್ನ ಬೈ ಮಾಡ್ಬೋದು. ಆ್ಯಂಡ್ ಥರ್ಡ್ ಪ್ರಾಡಕ್ಟ್ ಬಂದುಬಿಟ್ಟು ಇದು ಕೂಡ ಆಯಿಲ್ ಡಿಸ್ಪೆನ್ಸಲ್ಲೇ, ಅಂದರೆ ಇದು ಸಣ್ಣದು. ಈ ಚಪಾತಿ ಆಮೇಲೆ ಹೋಳಿಗೆಗೆ ಇವಕ್ಕೆಲ್ಲ ಬೇಯಿಸೋದಕ್ಕೆ, ಪಡ್ಡು ಇವಕ್ಕೆಲ್ಲ ಬೇಯಿಸೋದಕ್ಕೆ ಬೇಕಾಗುತ್ತಲ್ಲ, ಸೊ ಜಾಸ್ತಿ ಆಯಿಲಿಂದ ಇದು ಮಾಡೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ಈ ಬ್ರಷ್ ಕೂಡ ಕೊಟ್ಟಿದ್ದಾರೆ. ಮುಂಚೆ ಹೆಂಗೆ ಮಾಡಿಬಿಡ್ತಿದ್ವಿ ಅಂದರೆ, ಒಂದು ಬಟ್ಲದಲ್ಲಿ ಆಯಿಲ್ ಹಾಕಿ ಒಂದು ಸ್ಪೂನ್ ಇಟ್ಬಿಡ್ತಿದ್ವಿ, ಅದು ನೋಡೋಕ್ಕೂ ಹಾಡಾಗಿ ಕಾಣಿಸೋದು. ಆಮೇಲೆ ಏನಾದರೂ ಜಿಂಡಿಗೆ ಅವು ಇವು ಬೀಳೋ ಚಾನ್ಸಸ್ ಇತ್ತು. ಬಟ್ ಇದು ಆ ಥರ ಅಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕಿಟ್ಕೊಂಡು ಈ ಥರ ಲಿಡ್ನ ಕ್ಲೋಸ್ ಮಾಡಿ, ಸಾರಿ ಈ ಥರ ಇದನ್ನು ಕ್ಲೋಸ್ ಮಾಡಿಕೊಂಡು ಆಮೇಲೆ ಇದನ್ನ ಪ್ಲೇಸ್ ಮಾಡ್ಬೋದು. ಸೊ ಇದರಲ್ಲಿ ಯಾವುದೇ ರೀತಿ ಜಂಡಿಗೆ ಹುಳಗಳು ಏನೂ ಹೋಗೋದಿಲ್ಲ. ಆಮೇಲೆ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಪ್ರೈಸ್ ಬಂದುಬಿಟ್ಟು ಒನ್ not three rupees ಇದೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ತುಂಬ ವೆರೈಟೀಸ್ ಬರುತ್ತೆ, ಅಂದರೆ ಈ ಥರ ಲೈನ್ ಲೈನ್ಸ್ ಇರೋದು, ತುಂಬ ಕಲರ್ಸ್ ಆಪ್ಷನ್ಸ್ ಕೂಡ ಇದೆ ಸೊ ಮೀಶೋದಲ್ಲಿ. ಸೊ ಒಂದ್ಸಲ ಚೆಕ್ ಮಾಡಿ, ಡೆಫಿನೆಟ್ಲಿ ನಿಮಗೂ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಗಾರ್ಲಿಕ್ ಚಾಪರ್, ಯೂಶ್ವಲಿ ಬೆಳ್ಳುಳ್ಳಿನ ಸಾಂಬಾರಿಗೆ ಜಜ್ಜಿ ಹಾಕಿದ್ರೇ ತುಂಬ ರುಚಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಚಾಪ್ ಮಾಡೋದು, ಪ್ರೆಸ್ ಮಾಡೋದಕ್ಕೆ ಯೂಶ್ವಲಿ ಮುಂಚೆ ಎಲ್ಲ ಒಂದು ಲೋಟದಲ್ಲಿ ಹಿಂಗೆ ಪ್ರೆಸ್ ಮಾಡ್ತಿದ್ವಿ, ಇಲ್ಲ ಕಲ್ಲಲ್ಲಿ ಪ್ರೆಸ್ ಮಾಡ್ತಿದ್ವಿ. ಸೊ ನಾನು ಅದಕ್ಕೆ ಗಾರ್ಲಿಕ್ ಚಾಪರ್ ಅಂತ ಇದನ್ನು ತರಿಸಿದ್ದೀನಿ. ಇದು ಫುಲ್ ಸ್ಟೀಲ್ ಆಗಿರೋದ್ರಿಂದ ಚಾಪ್ ಮಾಡೋದಕ್ಕೆ ತುಂಬಾ ಈಸಿ ಇದೆ. ಆಮೇಲೆ ಇಲ್ಲಿ ಸ್ವಲ್ಪ ರಫ್ ಇರೋದ್ರಿಂದ ಬೇಗನೆ ಚಾಪ್ ಆಗುತ್ತೆ. ಸೊ ಈ ಥರ ಇಟ್ಕೊಂಡ್ಬಿಟ್ಟು ಇದನ್ನ ಚಾಪ್ ಮಾಡ್ಬೋದು. ತುಂಬಾ ಎಲಿಗೆಂಟ್ ಆಗಿದೆ. ಸೊ ನನಗಂತೂ ಈ ಪ್ರಾಡಕ್ಟ್ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ನನಗೆ ಇದು ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಇದು ಸಹ ಇದು ನನಗೆ ಎಷ್ಟು ಪರ್ಚೇಸ್ ಮಾಡಿದೆ, ಇದು ರೇಟ್ ಬಂದುಬಿಟ್ಟು I think ರುಪೀಸಿಗೆ ತೊಗೊಂಡೆ. ಇದು ಸಹ ಫೋರ್ ಪಾಯಿಂಟ್ ಟೂ ಇದೆ ರೇಟಿಂಗ್ಸು. ನಾನು ಯಾವ್ದ್ಯಾವ್ದೆಲ್ಲ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೀನಿ ಮೀಶೋದಾಗ ಎಲ್ಲನೂ ಫೋರ್ ಪರ್ಸೆಂಟ್ ಮೇಲೇ ಇದೆ ರೇಟಿಂಗ್ಸು. ಸೊ ಕೆಲವೊಂದು ಸಲ ನಾನು ಹೇಗೆ ಮೀಶೋದಲ್ಲಿ ಪ್ರಾಡಕ್ಟ್ನ ಬೈ ಮಾಡ್ತೀನಿ ಅಂದರೆ ಅದ್ರ ರೇಟಿಂಗ್ಸ್ ನೋಡಿರ್ತೀನಿ, ಅದ್ರ ಒರಿಜಿನಲ್ ಪಿಕ್ ಯಾರಾದರೂ ಹಾಕಿದರೆ ಅದನ್ನು ನೋಡಿಬಿಟ್ಟು ನಾನು ತೊಗೊತೀನಿ. ಸುಮ್ಮನೆ ರ್ಯಾಂಡಮ್ ಆಗಿ ಯಾವುದೋ ಒಂದು ಇಷ್ಟ ಆಯಿತು ಅಂತ ತೊಗೊಳೋದಲ್ಲ, ಮೊದಲು ರೇಟಿಂಗ್ಸು, ಆಮೇಲೆ ಅದ್ರ ಪ್ರಾಡಕ್ಟ್ ಯಾರಾದರೂ ಫೋಟೋ ಹಾಕಿರಬೇಕು, ಆಮೇಲೆ ಆ ಪ್ರಾಡಕ್ಟ್ನ ಬೈ ಮಾಡೋದು. ಸುಮ್ಮ ಸುಮ್ಮನೆ ಬೈ ಮಾಡೋದಕ್ಕೆ ಹೋಗೋದಿಲ್ಲ. ಆ್ಯಂಡ್ ಇದು ಬಂದು ಈ ಸೌತೆಕಾಯಿ, ಹೀರೆಕಾಯಿ ಸಿಪ್ಪೆ ತೆಗೆಯೋದಕ್ಕೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಫುಲ್ಲಿ ಸ್ಟೀಲ್ ಆಗಿರೋದ್ರಿಂದ ಇದು ಯಾವುದೇ ರೀತಿ ನಮಗೂ ಕೂಡ ಏನು ಚಾಪ್ ಮಾಡಬೇಕಾದ್ರೆ ಕೈ ಕೊಯ್ಯೋ ಚಾನ್ಸ್ ಕೂಡ ಇರಲ್ಲ. ಇದು ತುಂಬಾ ಒಂದೇ ಜಸ್ಟ್ ಹಿಂಗೆ ಒಂದೆರಡು ಸಲ ಅಂದ್ಬಿಟ್ರೆ ಸಾಕು, ಕ್ಲೀನಾಗಿ ಬರುತ್ತೆ. ಇದು ಹಂಡ್ರೆಡ್ ರುಪೀಸಿಗೆ ಖಂಡಿತ ಇದು ವರ್ತ್ ಅಂತಲೇ ಅನಿಸುತ್ತೆ. ಮುಂಚೆ ಎಲ್ಲ ನಾವಿಲ್ಲಿ ಮಾರ್ಕೆಟಿಗೆ ಹೋದಾಗ ಸಿಕ್ಸ್ಟಿ ರುಪೀಸ್ ಫಾರ್ಟಿ ರುಪೀಸಿಗೆ ತೊಗೊಂಡ್ಬಿಡ್ತಿದ್ವಿ. ಅದು ಒಂದೆರಡು ಸಲಗನೆ ಮೊಂಡಾಗ್ಬಿಡೋದು. ಬಟ್ ಇಲ್ಲಿ ಈ ಜಾಗದಲ್ಲಿ ಏನಾಗ್ಬಿಡೋದು, ಮೊಂಡಾಗ್ಬಿಡೋದು. ಸೊ ಇದು ಚಾಪರ್ ಮಾತ್ರ ಈಗೆಲ್ಲ ನಾನು ತುಂಬ ಸಲ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದನ್ನು ಒಂದ್ಸಲ ನಿಮ್ಗೆ ಚೆಕ್ ಮಾಡಿ ಮೀಶೋದಲ್ಲಿ, ನಿಮಗೂ ಖಂಡಿತವಾಗ್ಲೂ ಇದು ಇಷ್ಟ ಆಗುತ್ತೆ. ಇದರಲ್ಲೂ ಸಹ ಎರಡು ಆಪ್ಷನ್ ಇದೆ, ಈ ಥರದ್ದು ಒಂದು ಆಪ್ಷನ್ ಇದೆ, ಇನ್ನೊಂದು ಟೂ ಇನ್ ಒನ್ ಆಪ್ಷನ್ ಇದೆ. ನಾವು ನಾನು ಟೂ ಇನ್ ಒನ್ ಆಪ್ಷನ್ ತೊಗೊಂಡಿಲ್ಲ, ನಾನು ಜಸ್ಟ್ ಇದು ಒನ್ ಆಪ್ಷನ್ ಅಷ್ಟೇ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಈಸಿಯಾಗಿ ಸೌತೆಕಾಯಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಮೇಲ್ಗಡೆ ಹೀರೆಕಾಯಿ ಆಗಿರ್ಬೋದು, ಹೆರಿಯೋಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಮಸ್ಟ್ ಬೈ ಅಂತಲೇ ಹೇಳ್ತೀನಿ. ಆ್ಯಂಡ್ ವೆಜಿಟೇಬಲ್ ಚಾಪ್ ಮಾಡೋದಕ್ಕೆ ಸೊ ಇದನ್ನು ಆ್ಯಕ್ಚುಲಿ ಇದರಲ್ಲಿ ತುಂಬ ಎರಡು ಥರ ಬರುತ್ತೆ, ತುಂಬ ಕಲರ್ಸ್ ಆಪ್ಷನ್ ಇದೆಲ್ಲ ಇದೆ. ಸೊ ನಾನಿಲ್ಲಿ ಗ್ರೇ ಕಲರಲ್ಲಿ ತೊಗೊಂಡಿದ್ದೀನಿ. ಇದು ಫೋರ್ ಫಿಫ್ಟಿ ಎಮ್ ಎಲ್ ಆಗೋಷ್ಟಿದೆ, ನಿಯರ್ಲಿ ಒಂದು ಅರ್ಧ ಕೆ ಜಿ ಒಂದು ಫಿಫ್ಟಿ ಗ್ರಾಮ್ ಕಡಿಮೆ ಅಂತ ಹೇಳ್ಬೋದು. ಸೊ ಇದನ್ನು ಈ ಥರ ತರಕಾರಿನ ಎರಡು ಕಟ್ ಮಾಡಿ ಇದ್ರಲ್ಲಿ ಹಾಕಿಬಿಟ್ರೆ, ಯೂಸ್ ಮಾಡಿದ್ದೀನಿ ಬೆಳಗ್ಗೆ. ಸೊ ಅದಕ್ಕೆ ಸ್ವಲ್ಪ ನೀರಿದೆ. ಸೊ ಇದನ್ನು ಈ ಥರ ಪ್ಲೇಸ್ ಮಾಡಿಬಿಟ್ಟು ಇದನ್ನು ಹಾಕಿ ಈ ಥರ ಕ್ಲೀನಾಗಿ ಇಟ್ಬಿಟ್ಟು ಜಸ್ಟ್ ಈ ಥರ ಕಟ್ ಮಾಡ್ಕೊತ ಹೋಗೋದು ತುಂಬ ಚೆನ್ನಾಗಿರುತ್ತೆ. ಈ ಥರ ಯೂಶ್ವಲಿ ಆಮ್ಲೆಟಿಗೆ ಈ ಆಮೇಲೆ ತಾಳಿಪಟ್ಟಿಗೆ ಈ ಥರಕ್ಕೆಲ್ಲ ಸಣ್ಣದಾಗಿ ಚಾಪ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಕೈಯಲ್ಲಿ ಮಾಡೋಕೆ ಹೋದರೆ ಅಷ್ಟು ಕರೆಕ್ಟಾಗಿ ಬರೋಲ್ಲ, ಬಟ್ ಇದರಲ್ಲಿ ನಾವು ಚಾಪ್ ಮಾಡೋದ್ರಿಂದ ತುಂಬ ಸಣ್ಣಗೆ ಬರುತ್ತೆ. ಸೊ ಇದನ್ನು ಟ್ರೈ ಮಾಡ್ಬೋದು. ಇದರಲ್ಲಿ ಎರಡು ಥರ ಇದೆ, ಉದ್ದನ ಒಂದು ಬರುತ್ತೆ, ಈ ಥರ ಶಾರ್ಟ್ ಒಂದು ಬರುತ್ತೆ. ಉದ್ದಗಿಂತ ಇದೇ ಚೆನ್ನಾಗಿ ಅಂತ ಹೇಳ್ತೀನಿ. ಇದು ಒನ್ ಟ್ವೆಂಟಿ ತ್ರೀ ರುಪೀಸ್ ಕೊಟ್ಟು ತೊಗೊಂಡೆ. ಸೊ ಇದು ಸಹ ಫೋರ್ ಪಾಯಿಂಟ್ ಟೂ ಇದೆ ರೇಟಿಂಗ್ಸು. ಸೊ ಈ ಆರು ಐಟಮ್ಸ್ಗಳು ನೀವು ಮಸ್ಟ್ ಬೈ ಅಂತಲೇ ಹೇಳ್ತೀನಿ. ಸೊ ಇನ್ನೂ ಯಾರೆಲ್ಲ ಇದ್ರ ಬಗ್ಗೆ ಮೀಶೋದಲ್ಲಿ ಸರ್ಚ್ ಮಾಡಿಲ್ಲ, ಹೋಗಿ ಪ್ಲೀಸ್ ದಯವಿಟ್ಟು ಸರ್ಚ್ ಮಾಡಿ. ಇವಾಗ ಬೇರೆ ನಿಮಗೆ ಒಳ್ಳೆ ಅಮೌಂಟ್ ಆಫ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಪ್ಲೀಸ್ ಹೋಗಿ ಬೈ ಮಾಡಿ. ಆ್ಯಂಡ್ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಇದನ್ನ ಎಲ್ಲ ನನ್ನ ಪರ್ಸ್ನಲ್ ಯೂಸಿಗೆ ಅಂತಲೇ ತರಿಸ್ಕೊಂಡಿದ್ದು. ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ಇದೆಲ್ಲ ಪ್ರಾಡಕ್ಟ್ಗಳು ಬಂದು ಹೋಯಿತು. ಸೊ I think ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತೀರಿ. Thanks for watching. Love you all. Bye.